ಜಾಂಬೋಟಿ ರೋಡಿಗೆ ಹೋದಾಗ ಪ್ರಪ್ರಥಮವಾಗಿ ನಮಗೆ ಕಾಣಿಸಿದ್ದೇ ಅಲ್ಲಿ ಮಂಗಗಳು. ಈ ಕೋತಿಗಳು ನೋಡಿ ನಮಗೆ ತುಂಬಾ ಸಂತೋಷ ಆಯಿತು. ಚೇಷ್ಟೆ ಅವೆಲ್ಲ ನೋಡ್ತಾ ಇರೋದು ನಮ್ಮನ್ನು ಒಂಥರ ಡಿಫ್ರೆಂಟಾಗಿ ನೋಡ್ತಾಯಿತ್ತು. ಅದನ್ನು ನೋಡಿ ನಮಗೆ ಕೂಡ ಸಂತೋಷ ಆಗ್ತಾಯಿತ್ತು. ತುಂಬ ಹಸಿದಿತ್ತು. ಪಬ್ಲಿಕ್ ಅದಕ್ಕೋಸ್ಕರ ಕೆಳಗಡೆ ಹಣ್ಣುಗಳು ಇಡ್ತಾಯಿದ್ರು. ಸೊ ಆ ಹಣ್ಣುಗಳು ಮೇಲುಗಡೆ ತೊಗೊಂಡು ಬಂದು ತಿನ್ನೋದು ಇದೆಲ್ಲ ಮಾಡ್ತಾಯಿತ್ತು. ಆಮೇಲೆ ಕೆಲವು ಕೋತಿಗಳು ನೋಡಿ ಓಡಲಿಕ್ಕೆ ಶುರು ಮಾಡಿದವು. ಆದರೆ ಇವೆರಡು ಕೋತಿಗಳು ನಮ್ಮನ್ನೇ ನೋಡ್ತಾ ನಿಂತು ಬಿಡ್ತು. ಸೊ ಇವೆರಡು ನೋಡಿ ಕೂಡಲೇ ನಮಗೆ ಸಂತೋಷ ಆಯಿತು. ಮತ್ತು ಆ ಪಕ್ಕ ಎಲ್ಲ ಪೂರ್ತಿ ಗಿಡದ ಮರ ಅದೆಲ್ಲ ಕೋತಿಗಳೇ ಇತ್ತು. ಆಮೇಲೆ ಜಾಂಬಟಿ ರೋಡಿಗೆ ಹೋಗೋಣ ಅಂತ ನಾವು ಹೋದೆವು. ಅಲ್ಲಿ ನಮಗೆ ರೋಡ್ ಸಿಗಲಿಲ್ಲ. ಅಂದರೆ ರೋಡ್ ಸಿಗಲಿಲ್ಲ ಅಂದರೆ ನಮಗೆ ಪೊಲೀಸರು ನಮಗೆ ಒಳಗಡೆ ಬಿಡಲಿಲ್ಲ. ಯಾಕಂದರೆ ಫಾಲ್ಸು ಇನ್ಸಿಡೆಂಟ್ ಆಗಿದ್ದ ಕಾರಣ, ಈ ಕಾರಣಕ್ಕಾಗಿ ಅವರು ಅಲ್ಲಿ ನಿಷೇಧ ಮಾಡಿದರು. ಹೆಂಗೋ ಮಾಡಿ ಬಂದಿದ್ದೀವಿ ಇಷ್ಟು ದೂರ, ಮತ್ತು ಒಳಗಡೆ ಹೋಗಲೇಬೇಕು ಅಂತ ಡಿಸೈಡೇ ಮಾಡಿಬಿಟ್ವಿ. ಸೊ ಕಳ್ಮಾರ್ಗ ಇತ್ತು. ಅಲ್ಲೊಬ್ಬರು ಅಂಕಲ್ ಇದ್ದರು. ಅವ್ರ ಅಂಕಲ್ಗೆ ಕೇಳಿದ್ವಿ, ಇಲ್ಲಿಂದ ಒಳಗಡೆ ಹೆಂಗಾದರೂ ಕಳ್ಮಾರ್ಗ ಇದೆಯಾ ಹೋಗಲಿಕ್ಕೆ ಅಂತ ಕೇಳಿದಾಗ, ಇಲ್ಲಿ ಈ ಥರ ಒಂದು ರೂಟ್ ಇದೆ ಹೋಗಿ ಅಂತ ಹೇಳಿದರು. ಸೊ ಅದೇ ಥರ ನಾವು ಬೈಕನ್ನ ಏನು ಮಾಡಿದೆ, ರಸ್ತೆ ಪಕ್ಕದಲ್ಲಿ ಪಾರ್ಕ್ ಮಾಡಿ ಒಳಗಡೆ ಹಂಗೆ ವಾಕ್ ಮಾಡ್ಕೊಂಡು ಹೋದೀವಿ. ಒಳಗಡೆ ಹಂಗೆ ಹೋಗ್ತಾ ನೋಡಿ, ಇಲ್ಲಿ ಹೀಗೆಲ್ಲ ಕೆಲವು ಜನ ಬೈಕ್ಗಳು ಕೂಡ ಹಚ್ಚಿದ್ರು. ಅವರು ಕೂಡ ಕಳ್ಮಾರ್ಗದಿಂದನೇ ಬಂದಿದ್ದರು. ಒಳಗಡೆ ಹೋದಾಗ ತುಂಬಾ ಸಂತೋಷ ಆಯಿತು ನಮಗೆ. ಇದೆಲ್ಲ ನಿಸರ್ಗ ನೋಡಲಿಕ್ಕೆ ಒಂದು ಅವಕಾಶ ಸಿಕ್ತು. ಯಾಕಂದರೆ ಸಿಟಿ ಒಳಗಿದ್ದಿದ್ದು ಬೋರ್ ಆಗ್ತಾಯಿತ್ತು. ಬಟ್ ಈ ಥರ ವೆದರು ನೋಡೋಕೆ ಸಿಗ್ತಾ ಇರಲಿಲ್ಲ. ಬಟ್ ಇಲ್ಲಿ ಎಲ್ಲ ಹಚ್ಚ ಹಸಿರಾಯಿತು. ನೋಡ್ಲಿಕ್ಕೆ ಎಷ್ಟು ಚೆನ್ನಾಗಿ ಅನಿಸ್ತಾಯಿತ್ತು ಅಂದರೆ ಹ್ಯಾಪಿ ಅನಿಸ್ತಾಯಿತ್ತು ನೋಡಲಿಕ್ಕೆ. ಸೊ ಸ್ವಲ್ಪ ರೋಡು ತುಂಬ ಡಿಫಿಕಲ್ಟ್ ಇತ್ತು, ಮಿಸ್ ಮಾಡ್ಕೋತಿದ್ದೀವಿ. ಆದರೂ ಹೆಂಗೋ ಮಾಡಿ ಆ ರೋಡನ್ನು ಹುಡ್ಕೋಣ ಅಂಥೇಳಿ ಹಾಗೆ ಹೋದ್ವಿ. ವೇ ಹುಡುಕ್ತಾ ಹುಡುಕ್ತಾ ಹಾಗೆ ಹೋದ್ವಿ. ಸೊ ಅಲ್ಲಿ ನಮಗೆ ಕೆಲವು ಇನ್ಸೆಕ್ಟ್ ಅಂದರೆ ಇನ್ಸೆಕ್ಟು ಕೀಟಗಳ್ದು ಎಲ್ಲ ಮೈಗೆಲ್ಲ ಹತ್ತಾಯಿತು, ಕೆರೆಸ್ತಾಯಿತ್ತು. ಅವೆಲ್ಲ ಕೆರೆಸ್ಕೊಂಡು ಹಾಗೆ ಹೋಗ್ತಾಯಿದ್ದೀವಿ.
ಸೊ ಸ್ವಲ್ಪ ಕಲ್ಲುಗಳದು ಎಲ್ಲ ಇತ್ತು. ಕೆಲವು ಜನ ಬೈಕ್ ಒಳಗಡೆ ಹಚ್ಚಿದರು, ಯಾಕಂದರೆ ಅಲ್ಲಿ ಹೊರಗಡೆ ಅಷ್ಟು ಸೇಫ್ ಆಗಿರೋದಿಲ್ಲ ಅಂತೇಳಿ ಒಳಗಡೆ ಹಚ್ಚಿ ಎಂಜಾಯ್ ಮಾಡಲಿಕ್ಕೆ ಒಳಗಡೆ ಹೋಗಿದ್ದರು. ಸೊ ನಾವು ಹಾಗೆ ರೂಟ್ ಹುಡುಕ್ತಾ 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 ಹೋದೆವು. ಸೊ ನಮಗೆ ಫೈನಲಿ ನಮಗೆ ಸೌಂಡ್ ಬರ್ಲಿಕ್ಕೆ ಶುರು ಮಾಡಿತ್ತು ಸ್ವಲ್ಪ ವಾಟರ್ದು. ಆಮೇಲೆ ಇಳಿದೀವಿ. ನನಗೆ ಕೆಳಗೆ ಇಳೀಲಿಕ್ಕೆ ಸ್ವಲ್ಪ ಹೆದರಿಕೆ ಆಯಿತು, ಯಾಕಂದರೆ ತುಂಬಾ ಕೆಳಗಡೆ ಇದನ್ನಿತ್ತು, ಕಲ್ಲುಗಳಿತ್ತು. ಸೊ ಅದಕ್ಕೆ ನಾನು ಗಿಡನ ಹಿಡ್ಕೊಂಡು, ಈ ಪೂರ್ತಿ ಮರನ ಹಿಡ್ಕೊಂಡು ಕೆಳಗೆ ಇಳಿದೆ. ಸೊ ಇಲ್ಲಾಂದರೆ ಅದನ್ನೇನಾರ ಹಿಡ್ದಿರ್ಕಿಲ್ಲ ಅಂದರೆ ಕೆಳಗೆ ಬೀಳೋದು ಖಚಿತ. ಯಾಕಂದರೆ ಕಲ್ಲುಗಳು ಭಾಳ ಇದ್ದವು, ಹತ್ತಿದರೆ ಇಂಜುರಿ ಆಗೋದು ಖಚಿತ. ಸೊ ಅಲ್ಲಿ ಫಸ್ಟ್ ಹೋದಾಗ ವಾಟರ್ ಸೊ ಕಟ್ಟೆ ಥರ ಕಟ್ಟಿದ್ದಿತ್ತು. ಆ ವಾಟರ್ ಫಾಲ್ಸ್ನ ನೋಡಿ ತುಂಬಾ ಸಂತೋಷ ಆಯಿತು. ನೀರು ತುಂಬಾ ಹರಿತಾ ಇತ್ತು. ಆ ನೀರು ಹರಿಯೋದು ನೋಡಿ ನನಗೆ ತುಂಬಾ ಖುಷಿ ಆಗ್ತಾಯಿತ್ತು. ಭಾಳ ಲಾಂಗ್ ಟೈಮಲ್ಲಿ, ಸೊ ಆಲ್ಮೋಸ್ಟ್ 4 ಮಂತ್ ಒಳಗಡೆ ಇದ್ದು ಒಂಥರ ಆಗಿತ್ತು. ಸೊ ರೈನಿ ಸೀಸನ್ನಲ್ಲಂದರೂ ಒಳಗಡೆನೇ, ಹೊರಗಡೆ ಬರಲಿಕ್ಕೆ ಆಗ್ತಾ ಇರಲಿಲ್ಲ. ಸೊ ಅಲ್ಲಿ ಕೆಲವು ಜನ ಸ್ನಾನ ಮಾಡ್ತಾಯಿದ್ರು, ನೀರು ಕುಡಿತಾಯಿದ್ರು. ತಮ್ಮ ಒಂದು ನೀರು ಇಷ್ಟು ಸಮತಟ್ಟಾಗಿ ಬೀಳ್ತಾಯಿತ್ತು, ಒಂದು ಎಷ್ಟು ಚೆನ್ನಾಗಿ ಬೀಳ್ತೈತೆ ಅಂದರೆ ಮತ್ತೆ ಮತ್ತೆ ನೋಡಬೇಕು ಆ ಥರ ಬೀಳ್ತಾಯಿತ್ತು. ಅದೆಲ್ಲ ಖುಷಿ ಆಗ್ತಾಯಿತ್ತು ನಮಗೆ ನೀರು ಬೀಳೋದೆಲ್ಲ. ನೋಡಿ ಯಾವ ಥರ ಬೀಳ್ತಾಯಿತ್ತು ನೀರು. ನೋಡಿ ಇದು ಬೀಳೋದು ನೋಡಿ ನಮಗೆ ತುಂಬಾ ಖುಷಿ ಆಗ್ತಾಯಿತ್ತು. ಸೊ ಬಂಡೆಗಳಂದರೂ ಭಾಳ ದೊಡ್ಡ ದೊಡ್ಡ ಬಂಡೆಗಳಿದ್ದವು. ಸ್ವಲ್ಪ ಡಿಕಂಪೋಸಿಂಗ್ ಆಗಿತ್ತು, ಕಾಲುಗಳು ಜಾರ್ತಾ ಇತ್ತು. ಸೊ ಹೀಗೆ ನಾವೇನು ಮಾಡಿಬಿಟ್ಟಿವಿ ಇನ್ನು, ಸೊ ವಾಟ್ರ್ ಇನ್ನು ಇನ್ಮೇಲೆ ಇನ್ನು ಫಾಲ್ಸ್ನೇ ಫೈಂಡ್ ಔಟ್ ಮಾಡೋಣ ಅಂತ ಹಂಗೆ ಫಾಲ್ಸ್ ಕಡೆ ಹೋಗ್ಬೇಕಂತ ಡಿಸೈಡ್ ಮಾಡಿದ್ದೀವಿ. ತಿನ್ನಲಿಕ್ಕೆ ನಾವು ಏನು ತಂದಿರಲಿಲ್ಲ, ಹೊರಗಡೆನೇ ನಾವು ತಿಂದುಬಿಟ್ಟಿದ್ದೀವಿ. ಸೊ ಹೀಗಾಗಿ ನಾವು ಒಳಗಡೆ ನಾವು ಹೋಗೋಣ ಇನ್ನು ಹುಡ್ಕೋಣ ಅಂತೇಳಿ. ಬಟ್ ರೂಟು ನಮಗೆ ಅಷ್ಟು ಪರ್ಫೆಕ್ಟ್ ಗೊತ್ತಿರಲಿಲ್ಲ, ಯಾಕಂದರೆ ನಾವು ಕಳ್ಳ ಮಾರ್ಗದಿಂದ ಹೋಗ್ತಾಯಿದ್ದೀವಿ. ಹೀಗಾಗಿ ನಮಗೆ ಗೊತ್ತಿರಲಿಲ್ಲ ಯಾವ ಥರ ಹೋಗ್ಬೇಕಂತ. ಬಟ್ ಒಟ್ಟು ಟೋಟಲಿ ಆ ನೀರು ಯಾವ ಕಡೆಯಿಂದ ಬರ್ತಾಯಿತ್ತೋ ಆ ಕಡೆ ಹೋಗಬೇಕು ಅಂತ ಡಿಸೈಡ್ ಮಾಡಿದ್ದೀವಿ. ನೋಡಿ ನೀರು ಹೆಂಗೆ ಬರ್ತಾಯಿದೆ ಅಂತ.
ನೋಡ್ತಾ ಇದ್ದಾರಲ್ಲ, ಅದರ ವೇಗ ಎಷ್ಟಿದೆ, ಸ್ಪೀಡ್ ಎಷ್ಟಿದೆ ನೋಡಿ, ಯಾವ ಥರ ಬರ್ತಾ ಇದೆ ಅಂತ. ನಮ್ಮ ಹುಡುಗರಲ್ಲಿ ಫೋಟೋ ತೆಗೆದ್ರು ಬ್ಯುಸಿ ಇದ್ದರು. ಆಮೇಲೆ ಹಾಗೆ ನಾನು ಇನ್ನು ಹುಡುಕ್ಲಿಕ್ಕೆ ಹೋಗೋಣ ಅಂತ ಮೇಲುಗಡೆ ಹೋಗೋಕ್ಕೆ ಶುರು ಮಾಡಿದೆ. ಮೇಲುಗಡೆ ಹತ್ತಬೇಕಾದ್ರೆ ಸಾಕಪ್ಪ ಸಾಕಾಯಿತು. ಯಾಕಂದರೆ ದೊಡ್ಡ ದೊಡ್ಡ ಕಲ್ಲುಗಳಿದ್ದವು ಅಲ್ಲಿ. ಸೊ ಡಿಕಂಪೋಸಿಂಗ್ ಅಂದರೆ ಸ್ವಲ್ಪ ಪಚ್ಚೆ ಇತ್ತು, ಅದನ್ನು ಜಾರ್ತಾ ಇತ್ತು, ಕಾಲುಗಳೆಲ್ಲ ಜಾರ್ತಾ ಇತ್ತು. ಕೆಳಗಡೆನೂ ಒಂದೆರಡು ಸಲ ಬಿದ್ದೆ. ಕಾಲಿಗೆ ಪದೇ ಪದೇ ಕಲ್ಲುಗಳು ಹತ್ತಾಯಿತು. ಈ ಝರಿ ಎಷ್ಟು ಸುಂದರವಾಗಿ ಹ್ಯಾಪಿ ಅನಿಸ್ತು ಇದನ್ನು ನೋಡಿ ನಮಗೆ. ಇದು ನೀರು ಬೀಳೋದು ನೋಡಿ ಇದನ್ನು ಶೂಟ್ ಮಾಡಬೇಕು ಅಂತ ವಿಡಿಯೋ ಮಾಡ್ಕೊಂಡೆ. ಆಮೇಲೆ ಸ್ವಲ್ಪ ಹೊತ್ತು ಅಲ್ಲೇ ರೆಸ್ಟ್ ತೊಗೊಂಡೆ. ಅಲ್ಲಿಂದ ಮತ್ತು ಹಂಗೆ ಸ್ಟೇಟು ವಾಕ್ ಮಾಡಲಿಕ್ಕೆ ಶುರು ಮಾಡಿದೆ. ಕಲ್ಲುಗಳಂದರೂ ಸಿಕ್ಕಾಪಟ್ಟೆ ಇದೆ. ನೀರಿನ ಫೋರ್ಸ್ ನೋಡ್ಬೋದು ನೀವು ಹೆಂಗಿತ್ತಂತ. ಸೊ ಲಕ್ಕಿಲಿ ಆ ದಿವಸ ಮಳೆ ಇರಲಿಲ್ಲ. ನಾನು ಅಂದ್ಕೊಂಡಿದ್ದೆ ಮಳೆ ಬರುತ್ತೆ ಅಂಥೇಳಿ. ಸೊ ಅದಲ್ದೇ ನಾವು ಅಲ್ಲಿ ಏನಾದರೂ ತಿನ್ನೋಕೆ ತೊಗೊಂಡು ಹೋಗಬೇಕಾಗಿತ್ತು, ತೊಗೊಂಡು ಹೋಗಲಿಲ್ಲ ಒಳಗಡೆ. ಹಾಗೆ ನಾನು ಕೈಯೊಳಗೆ ಮೊಬೈಲ್ ಹಿಡ್ಕೊಂಡು ವಾಕ್ ಮಾಡ್ಲಿಕ್ಕೆ ಶುರು ಮಾಡಿದೆ. ಇದನ್ನೆಲ್ಲ ವಿಡಿಯೋ ಶೂಟ್ ಮಾಡ್ತಾ ಮಾಡ್ತಾ ಹೋದೆ. ನಮ್ಮ ಹುಡುಗರು ಹಂಗೆ ಮುಂದೆ ಹೋಗ್ಲಿಕ್ಕೆ ಶುರು ಮಾಡಿದರು. ವಾಟ್ರ್ ತುಂಬಾ ಕ್ಲೀನ್ ಇತ್ತು ಮತ್ತು ಶುದ್ಧವಾಗಿತ್ತು. ಸಮ್ಟೈಮ್ಸ್ ಫೀಲ್ ಮಾಡ್ತಾಯಿತ್ತು ಕುಡಿಬೇಕಂತ. ಸೊ ವಾಟರ್ ಯಾವುದೇ ಥರ ಇದಿರಲಿಲ್ಲ, ಮಡ್ಡಾಗಲಿ ಸೊ ಇಲ್ಲಿಂದ ಮಿಕ್ಸ್ಡ್ ಆಗಲಿ ಇರಲಿಲ್ಲ, ತುಂಬಾ ಕ್ಲೀನ್ ಇತ್ತು. ಫೈನಲಿ ನಾವು ಫಾಲ್ಸ್ಗೆ ಬಂದ್ವಿ. ಫಾಲ್ಸ್ ಫೈಂಡ್ ಆದ ಕೂಡಲೇ ತುಂಬಾ ಖುಷಿ ಆಯಿತು ಅದನ್ನು ನೋಡಿ ಫಸ್ಟು.
ಅದನ್ನು ನೋಡಿ ತುಂಬಾ ಖುಷಿ ಆಯಿತು. ಸೊ ಬಿಗಿನಿಂಗ್ ನಮಗೇನು ಅನಿಸಿತ್ತು, ಯಾರೂ ಇರಲಿಲ್ಲ, ನಾವು ಇಷ್ಟೇ ಇದೆ ಅಂತ ತಿಳ್ಕೊತಿದ್ದೀವಿ. ಅಲ್ಲಿ ಹೋದಾಗ ಕೆಲವು ಒಂದು ಏಳೆಂಟು ಹುಡುಗರಿದ್ದರು. ಒಂದು ಏಳೆಂಟು ಹುಡುಗರಿದ್ದರು, ಎಂಜಾಯ್ ಮಾಡ್ತಾಯಿದ್ರು ಅವರು ವಾಟರ್ ಫಾಲ್ಸ್ನಲ್ಲಿ. ನೋಡ್ಬೋದು ಯಾವ ಥರ ಎಂಜಾಯ್ ಮಾಡ್ತಾಯಿದ್ದಾರೆ ಅಂತ ಅಲ್ಲಿ. ನೀರು ನೋಡಿ ಎಷ್ಟು ಚೆನ್ನಾಗಿ ಬೀಳ್ತಾಯಿದೆಲ್ಲ. ಫಾಲ್ಸ್ ನೋಡಿ ನಂಗೆ ತುಂಬಾ ಸಂತೋಷ ಆಯಿತು, ಖುಷಿ ಆಯಿತು ಅದನ್ನು ನೋಡಿ. ಅದು ಮೇಲಿಂದ ಬೀಳೋದು ನೋಡಿ ತುಂಬ ಖುಷಿ ಆಗ್ತಾಯಿತ್ತು. ಮತ್ತು ಅಲ್ಲಿ ಹುಡುಗರು ಎಂಜಾಯ್ ಕೂಡ ಮಾಡ್ತಾಯಿದ್ರು. ಕೆಲವೊಂದು 7-8 ಹುಡುಗರು ಇದ್ದರು ಅಲ್ಲಿ. ಸೊ ಅವರು ಮೇ ಬಿ ಬೆಳಗಾವಿಯಿಂದನೇ ಬಂದಿರ್ಬೋದು. ಇದು ನೋಡಿ ಎಷ್ಟು ಚೆನ್ನಾಗಿದೆ ಇದು, ಎಷ್ಟು ಇದು ಸೌಂಡ್ ಬರ್ತಾಯಿದೆ ಅಂದರೆ ಭಾಳನೇ ಸೌಂಡ್ ಬರ್ತಾಯಿತ್ತು ಇದು ಶೂಟ್ ಮಾಡಬೇಕಾದ್ರೆ. ನೋಡಿ ಎಷ್ಟು ಭಾರಿ ಬೀಳ್ತಾಯಿದೆ ಫಾಲ್ಸು, ಎಷ್ಟು ಚೆನ್ನಾಗಿ ಅನಿಸ್ತಾ ಇದೆ ವಾಟರ್ ಬರೋದು ನೋಡಿ. ಸೊ ಎಲ್ಲ ಕಲ್ಲೇ ಇತ್ತು, ಅದು ಹೆಚ್ಚು ಮಣ್ಣಕ್ಕಿಂತ ಅಲ್ಲಿ ಕಲ್ಲೇ ಇತ್ತು. ಸೊ ಹತ್ತಿ ಹೋಗಬೇಕಾದ್ರೆ ಭಾಳ ಡಿಫಿಕಲ್ಟ್ ಇತ್ತು, ಅಷ್ಟು ಈಸಿ ಇರಲಿಲ್ಲ. ಸೊ ನನ್ನ ಲೈಫಲ್ಲಿ ಫಸ್ಟ್ ಟೈಮ್ ಈ ಥರ ಟ್ರ್ಯಾಕಿಂಗ್ ಮಾಡಿ ತುಂಬ ಒಳಗಡೆ ಹೋಗಿ ನೀರನ್ನ ಫಾಲ್ಸ್ನ ಎಂಜಾಯ್ ಮಾಡಿದ್ದು. ಮತ್ತು ನೀರು ಹರಿವು ಮಾತ್ರ ಸೂಪರಾಗಿತ್ತು. ಇದು ನೀರು ಹಿಂಗೆ ಸ್ಟ್ರೇಟಾಗಿ ಹೈವೇಗೆ ಹೋಗುತ್ತೆ, ಹೈವೇಗೆ ಹೋಗಿ ಜಾಯಿನ್ ಆಗ್ತೆ. ಅಲ್ಲಿಂದ ಕೆಳಗಡೆ ಮತ್ತೆ ಶೇಖರಣೆ ಮಾಡ್ತಾರೆ ನೀರನ್ನ. ಪಬ್ಲಿಕ್ಕು ಇದನ್ನೇ ಈ ನೀರನ್ನ ಯೂಸ್ ಮಾಡ್ಕೋತಾರೆ ವಿಲೇಜರ್ಸು. ಅದನ್ನು ಒಂಥರ ಕಟ್ಟೆ ಥರ ಕಟ್ಟಿದ್ದಿದೆ, ಭಾಳ ನೀರು ಸಂಗ್ರಹ ಆಗ್ತದೆ ಅಲ್ಲಿ. ಸೊ ನೋಡ್ಬೋದು ನೀವು ಇದೆಲ್ಲ ಎಷ್ಟು ನೋಡಿ ವಾಟ್ರ್ ಎಷ್ಟು ಕ್ಲೀನ್ ಇದೆ ಅಂತ ನೋಡ್ಬೋದು ನೀವು. ಇದು ನಾನು ಎಂಜಾಯ್ ಮಾಡ್ತಾಯಿದ್ದೆ, ನಂಗೆ ತುಂಬ ಹ್ಯಾಪಿ ಆಯಿತು. <laughs> ನೀರು ನಮ್ಮ ಮೇಲೆ ಚೆಲ್ತಾ ಇದೆ, ಹ್ಯಾಪಿ ಆಯಿತು. ಅದು ಸ್ವಲ್ಪ ಕಾಲು ಜಾರಿತ್ತು ನನಗೆ, ಅದಕ್ಕೆ ಬಂದುಬಿಟ್ಟೆಪ್ಪ ನಾನು. ನನ್ನ ಹಿಂದ್ಗಡೆ ವಿಡಿಯೋ ಶೂಟ್ ಮಾಡಿದ್ದು.
ಹೆವಿ ಹೆವಿ ಫೋರ್ಸ್ ಇತ್ತು ವಾಟರು, ಅಷ್ಟು ಈಸಿ ಇರಲಿಲ್ಲ ಆ ಫೋರ್ಸ್ ಒಳಗೆ. ಆಮೇಲೆ ಈ ಸೈಡ್ ಹೋದೆ, ಲೆಫ್ಟ್ ಸೈಡಿಂದ ಶೂಟ್ ಮಾಡ್ಲಿಕ್ಕೆ ಶುರು ಮಾಡಿದೆ. ಬಟ್ ಯಾವಾಗ ಲೆಫ್ಟ್ ಸೈಡಿಗೆ ಹೋದಾಗ ಶೂಟ್ ಮಾಡ್ಲಿಕ್ಕೆ ಶುರು ಮಾಡಿದ್ನೋ, ವ್ಯೂ ಭಾರಿ ಕಾಣಿಸ್ಲಿಕ್ಕೆ ಶುರು ಮಾಡಿದೆ. ನೋಡಿ, ವ್ಯೂ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡ್ಬೋದು ನೀವು. ಸೊ ಇದೆಲ್ಲ ಕೆಳಗಡೆ ಹೋಗ್ತೀನಿ ನೀರು. ಆಯ್ತಾ? ಸುತ್ತಮುತ್ತ ಎಷ್ಟು ಗ್ರೀನಿಟಿ ಇದೆ ಅಂತ ನೋಡ್ಬೋದು, ಎಷ್ಟು ಗಿಡ ಮರಗಳು ಬೆಳೆದಿದೆ. ಈ ಗಿಡಗಳ ಮರಗಳ ನಡುವೆ ನಾವು ಬಂದು ಎಂಜಾಯ್ ಮಾಡ್ತಾಯಿದ್ದೆ ಅಂದರೆ ಡೆಫಿನೆಟ್ಲಿ ಅದು ಹ್ಯಾಪಿ ಫೀಲ್ ಆಗ್ತೆ. ನೋಡಿ ಯಾವ ಥರ ನೀರು ಫೋರ್ಸೆಬಲಿ ಹೋಗ್ತಾ ಇದೆ ನೀರು. ಬಟ್ ಸೇಫಾಗಿ ಹೋಗಬೇಕು. ಏನಾದರೂ ಸ್ವಲ್ಪ ಕಾಲು ಜಾರಿದ್ರೆ ಸ್ವಲ್ಪ ಜೀವಕ್ಕೆ ಆಪತ್ತು. ಯಾಕಂದರೆ ಕಾಲು ಬಂಡೆ ಮೇಲೆ ಹಿಡಿದ ಕೂಡಲೇ ಜಾರೇ ಬಿಡುತ್ತೆ. ಇದೆಲ್ಲ ನಾನೇ ಶೂಟ್ ಮಾಡಿದ್ದು. ಯಾಕಂದರೆ ನನಗೆ ಯಾವತ್ತೂ ಹಾಬಿ ಇರೋದು ಶೂಟ್ ಮಾಡೋದು. ಬಟ್ ಈಗ ಇದು ತುಂಬಾ ಚೆನ್ನಾಗಿ ಅನಿಸ್ತಾ ಇತ್ತು ನನಗೆ ಇದೆಲ್ಲ ಶೂಟ್ ಮಾಡಲಿಕ್ಕಿಲ್ಲ. ಯಾಕಂದರೆ ಕಾಡುಗಳ ಮಧ್ಯೆ ಇದೊಂದು ಮಸ್ತು ವ್ಯೂ ಇದೆ ಅಂತೆ. ಸೊ ಒಂದು ಹೈವೇಯಿಂದ ಒಂದು 3ರಿಂದ 4 ಕಿಲೋಮೀಟ್ರ್ ನಡ್ಕೊಂಡು ಬರ್ಬೇಕನ್ಸುತ್ತೆ. ಅಲ್ಲಿಂದ ಇಲ್ಲಿ ಬರಬೇಕು. ಬಟ್ ಹತ್ರ ಹೋಗೋ 2 ಕಿಲೋಮೀಟ್ರು ಈ ಕಲ್ಲುಗಳು ದಾಟಿ ಬರಬೇಕಾದ್ರೆ ತುಂಬ ಡಿಫಿಕಲ್ಟ್.